KichchaSudeep ಸಾರಥ್ಯದ ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಆರಂಭಕ್ಕೆ ದಿನಗಣನೆ ಶುರುವಾಗಿದೆ. ಈ ಮಧ್ಯೆ ಬಿಗ್ ಬಾಸ್ ಮನೆಗೆ ಯಾರೆಲ್ಲ ಹೋಗ್ಬೋದು ಎಂಬುದಕ್ಕೆ ಉತ್ತರವಾಗಿ ಮತ್ತೊಂದು ಲಿಸ್ಟ್ ವೈರಲ್ ಆಗಿದೆ. ColorsKannada ವಾಹಿನಿಯ ಅತಿ ದೊಡ್ಡ ರಿಯಾಲಿಟಿ ಶೋ ಎನಿಸಿಕೊಂಡಿರುವ ಬಿಗ್ ಬಾಸ್ ಕನ್ನಡ ಸೀಸನ್ 12ರ ನಿರೂಪಣೆ ಮಾಡೋದಕ್ಕೆ ನಟ KichchaSudeep ರೆಡಿಯಾಗಿದ್ದಾರೆ. ಈ ಮಧ್ಯೆ ಬಿಗ್ ಬಾಸ್ ಮನೆಗೆ ಕಾಲಿಡುವ ಸಂಭಾವ್ಯ ಸ್ಪರ್ಧಿಗಳ ಪಟ್ಟಿಯು ಆಗಾಗ ಹರಿದಾಡುವುದು ಕಾಮನ್ ಆಗಿದೆ. ಈಗಾಗಲೇ ಒಂದಷ್ಟು ಸ್ಪರ್ಧಿಗಳ ಹೆಸರು ವೈರಲ್ ಆಗಿರೋದು ಗೊತ್ತೇ ಇದೆ. ಇದೀಗ 18 ಸ್ಪರ್ಧಿಗಳ ಮತ್ತೊಂದು ಲಿಸ್ಟ್ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಬೆಂಗಳೂರು ಟೈಮ್ಸ್ ಕೂಡ ತನ್ನ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಈ ಲಿಸ್ಟ್ ಅನ್ನು ಹಂಚಿಕೊಂಡಿದೆ. ಡಾಕ್ಟರ್ ಬ್ರೋ, ವಿಜಯ್ ಸೂರ್ಯ, ಶ್ವೇತಾ ಪ್ರಸಾದ್, ಸ್ವಾತಿ, ಧನುಷ್ ಗೌಡ, ದೀಪಿಕಾ ಗೌಡ ಸೇರಿದಂತೆ ಒಟ್ಟು 18 ಮಂದಿಯ ಹೆಸರುಗಳು ಈ ಪಟ್ಟಿಯಲ್ಲಿದೆ. ಇವರಲ್ಲಿ ಎಷ್ಟು ಜನ ಬಿಗ್ ಬಾಸ್ ಮನೆಯೊಳಗೆ ಕಾಣಿಸಿಕೊಳ್ಳಲಿದ್ದಾರೆ ಎಂಬ ಕುತೂಹಲ ಈಗ ಕಿರುತೆರೆ ವೀಕ್ಷಕರಲ್ಲಿದೆ. ಹಾಗಾದರೆ ಆ 18 ಮಂದಿ ಯಾರ್ಯಾರು? ಅದನ್ನ ನೋಡೋಕ್ಕೂ ಮುಂಚೆ ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ 18 ಮಂದಿ ಯಾರ್ಯಾರು ಅಂತಂದರೆ, ಕಿರುತೆರೆ ಹಾಗೂ ಹಿರಿತೆರೆಯಲ್ಲಿ ಫೇಮಸ್ ಆಗಿರುವ ನಟಿ ಸ್ವಾತಿ, ಸತ್ಯ ಸೀರಿಯಲ್ನ ನಟ ಸಾಗರ್ ಬಿಳಿಗೌಡ, ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ನಟಿ ಸಂಜನಾ ಬುರ್ಲಿ, ಯೂಟ್ಯೂಬರ್ ಸಮೀರ್ MD, Gichchi Giligili ಖ್ಯಾತಿಯ ದಿವ್ಯಾ ವಸಂತ, ಡಾಕ್ಟರ್ ಬ್ರೋ ಎಂದೇ ಖ್ಯಾತರಾಗಿರುವ ಗಗನ್ ಶ್ರೀನಿವಾಸ್, ಶ್ರೀರಸ್ತು ಶುಭಮಸ್ತು ಧಾರಾವಾಹಿಯ ನಟಿ ಶ್ವೇತಾ ಪ್ರಸಾದ್, ಕನ್ನಡ ನಟಿ ಮೇಘಾ ಶೆಟ್ಟಿ, ಜ್ಯೋತಿಷಿ ಅರವಿಂದ್ ರತನ್, ಅಮೃತಾಂಜನ್ ಖ್ಯಾತಿಯ ನಟಿ ಪಾಯಲ್ ಚೆಂಗಪ್ಪ, ಯೂಟ್ಯೂಬರ್ ಹಾಗೂ ಬೃಂದಾವನ ಸೀರಿಯಲ್ನಲ್ಲಿ ಮುಖ್ಯ ಪಾತ್ರ ವಹಿಸಿದಂತಹ ವರುಣಾರಾಧ್ಯ, ಜೀ ಕನ್ನಡ ವಾಹಿನಿಯ ರಾಜ್ಕುಮಾರಿ ಸೀರಿಯಲ್ನಲ್ಲಿ ನಟಿಸುತ್ತಿರುವ ಗಗನಾಬಾರಿ, ಅಗ್ನಿಸಾಕ್ಷಿ ಧಾರಾವಾಹಿಯ ನಟ ವಿಜಯ್ ಸೂರ್ಯ, ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ದೀಪಿಕಾ ಗೌಡ, ಗೀತಾ ಸೀರಿಯಲ್ ನಟ ಧನುಷ್, ಕನ್ನಡ ಕಿರುತೆರೆ ನಟಿ ಅಮೃತ ರಾಮಮೂರ್ತಿ, ಸಿಂಗರ್ ಸುನಿಲ್ ಹಾಗೂ ಸರಿಗಮಪ ಖ್ಯಾತಿಯ ಬಾಳು ಬೆಳಗುಂದಿ. ವೀಕ್ಷಕರೇ, ಇವರೆಲ್ಲರೂ ಮನೆಯೊಳಗಡೆ ನಿಜವಾಗಿಯೂ ಕಾಣಿಸ್ಕೊಳ್ತಾರಾ ಅಥವಾ ಇದು ಕೇವಲ ರೂಮರ್ಸ್ ಲಿಸ್ಟ್ ಮಾತ್ರನಾ ಅಂತ ತಿಳಿದುಕೊಳ್ಳಲು ನಾವು ಇನ್ನು ಕೆಲವೇ ದಿನ ಕಾಯಬೇಕಾಗಿದೆ. ಹಾಗಾದರೆ ಪ್ರಿಯ ವೀಕ್ಷಕರೇ, ನಿಮ್ಮ ಗೆಸ್ ಏನು? ಈ 18 ಜನರಲ್ಲಿ ಯಾರು ನಿಜವಾಗಿಯೂ ಬಿಗ್ ಬಾಸ್ ಮನೆ ಒಳಗಡೆ ಕಾಲಿಡ್ತಾರೆ ಎಂದು ನೀವು ಭಾವಿಸ್ತೀರಿ? ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ಅಪ್ಡೇಟ್ಸ್ಗಳ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.